5-6 ಗಂಟೆಯ ಕೆಲಸದಿಂದ, ಮಕ್ಕಳ ಕೆಲಸದಿಂದ ಇಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳು ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯವನ್ನು ಇದು ಸದುಪಯೋಗ ಆಗಬೇಕು ಮತ್ತು ಅದು ಸಮಾಜಕ್ಕೆ ಸಿಗುವಂತಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಶಿಕ್ಷಣ ವ್ಯವಸ್ಥೆ ಬರಬೇಕು ಅಂತ ನಾವು DYFI ಒತ್ತಾಯವನ್ನು ಮಾಡುವಂಥದ್ದು. ಯಾಕಂತ ಹೇಳಿದ್ರೆ, ಇವತ್ತು ಶಾಲೆಗಳಲ್ಲಿ ಕೇವಲ ಮಕ್ಕಳಿಗೆ ಸಿಗುವಂಥದ್ದು ಅಂಕಗಳ ಒಂದು ಸ್ಪರ್ಧೆ ಮಾತ್ರ. ನನ್ನ ಮಗಳಿಗೆ ಇಷ್ಟು ಪರ್ಸೆಂಟ್ ಬರಬೇಕು, ಇಷ್ಟು ರ್ಯಾಂಕ್ ಬರಬೇಕು ಅನ್ನುವಂಥದ್ದು ಮಾತ್ರ. ಆದರೆ ಮಕ್ಕಳಲ್ಲಿ ಈ ರ್ಯಾಂಕು, ಈ ಅಂಕ ಅದನ್ನು ಹೊರತುಪಡಿಸಿ ಮಕ್ಕಳಲ್ಲಿ ಅವರದೇ ಆದ ಆಗಿರ್ತಕ್ಕಂಥ ಪ್ರತಿಭೆಗಳಿದೆ, ಅವರದೇ ಆಗಿರ್ತಕ್ಕಂಥ ಕೌಶಲ್ಯಗಳು ಆ ಮಕ್ಕಳ ಒಳಗಡೆ ಅಡಗಿಕೊಂಡಿರ್ತದೆ. ಅದನ್ನು ಹೊರಗೆ ತರುವಂಥ ಕೆಲಸವನ್ನ DYFI ಮಾಡ್ತಾ ಇದೆ. ಈ ವರ್ಷ ಸುಮಾರು ಆರೇಳು ಕಡೆಗಳಲ್ಲಿ ನಾವು ಈ ರೀತಿಯ ಶಿಬಿರಗಳನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ಒಂದು ದಿನದ ಶಿಬಿರ ಇದು ಬಹಳ ಕಡಿಮೆ ಆಯಿತು. ಮುಂದಿನ ವರ್ಷ ನಾವು ಒಂದು ನಾಲ್ಕೈದು ದಿನಕ್ಕಾದರೂ ಇಲ್ಲಿ ಪ್ರಯತ್ನ ಮಾಡಿದರೆ ಬಹುಶಃ ನಮ್ಮಲ್ಲಿ ಕಲಾವಿದರು ಹುಟ್ಟುತ್ತಾರೆ, ನಮ್ಮಲ್ಲಿ ಅಭಿನಯ ಮಾಡುವಂತಹ ನಟರು ನಮ್ಮಲ್ಲಿ ಹುಟ್ಕೊಳ್ತಾರೆ. ರಂಗಭೂಮಿಯಲ್ಲಿ ಚಿತ್ರರಂಗಕ್ಕೆ ಕಳಿಸುವಂತ ಅವರಿರ್ಬೋದು, ಇವತ್ತು ಈ ರೀತಿಯ ಕಲಾಕೃತಿಗಳನ್ನ ಮಾಡುವಂಥದ್ದಿರ್ಬೋದು, ಗೊಂಬೆಗಳನ್ನ ಮಾಡುವಂಥದ್ದು ಇರ್ಬೋದು, ಕಲಾವಿದರನ್ನ ಸೃಷ್ಟಿ ಮಾಡತಕ್ಕಂಥ ಒಂದು ಸಂದರ್ಭ ಖಂಡಿತವಾಗಿಯೂ ಕ್ಯಾಂಪ್ಗಳ ಮೂಲಕ ಸಾಧ್ಯ ಆಗ್ತದೆ. ಇವತ್ತು ನಾವು ಮೊನ್ನೆ ಜನೋದಯ ಶಾಲೆಯಲ್ಲಿ 5 ದಿನದ ಕ್ಯಾಂಪನ್ನು ಮಾಡಿದೆವು. ಬಹುಶಃ ಅಲ್ಲಿ ನಾವು ಕಳೆದ ವರ್ಷ ಮಾಡುವಾಗ ಕೇವಲ 40 ಮಕ್ಕಳು ಬಂದಿದ್ದು, ಈ ವರ್ಷ 140 ಮಕ್ಕಳು ಆಗಿದೆ. ಎಲ್ಲ ಕಡೆ, ಎಷ್ಟು ಕಡೆಗಳಲ್ಲಿ ನಾವು ಮಾಡಿದ್ದೇವೆ, ಎಲ್ಲ ಕಡೆಗಳಲ್ಲಿ ಕೂಡ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಬಂದಿದೆ. ಅದರಲ್ಲಿ ಕೂಡ 5 ದಿನಕ್ಕೆ ಕೇವಲ 100 ರೂಪಾಯಿ ಪ್ರವೇಶ ಶುಲ್ಕವನ್ನು ಇಟ್ಕೊಂಡು ಮಕ್ಕಳಿಗೆ ಎರಡು ಹೊತ್ತು ತಿಂಡಿ ಪಾನೀಯವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಮುಂದಿನ ವರ್ಷಗಳಲ್ಲಿ ಖಂಡಿತವಾಗಿ ಊರ್ವ ಸ್ಟೋರ್ ಘಟಕದವರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಹಾಗಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಖಾಲಿ ಮಕ್ಕಳ ಇವತ್ತು ಸೆಮಿಸ್ಟರ್ ಸಿಸ್ಟಮ್ ಯಾವಾಗ ಬಂದಿದೆ, ಆ ನಂತರ ಮಕ್ಕಳಿಗೆ ಪುಸ್ತಕ ಮತ್ತು ಬರೆಯುವಂಥದ್ದು ಎಕ್ಸಾಮ್ ಬಿಟ್ಟರೆ ಬೇರೆ ಯಾವುದನ್ನು ಕೂಡ ಮಕ್ಕಳಿಗೆ ಕಲಿಸ್ತಾ ಇಲ್ಲ. ಎಲ್ಲ ಶಾಲೆಗಳಲ್ಲಿ ಕೂಡ 100% ರಿಸಲ್ಟ್ ಬರಬೇಕು. ಅವ್ರ ಮಕ್ಕಳು ಇಷ್ಟು ಕಲಿಬೇಕಂದ್ರೆ 100% ರಿಸಲ್ಟ್ಗಾಗಿ ಮಕ್ಕಳಿಗೆ ಓದಿಸ್ತಾರೆ. ಅದು ಬಿಟ್ಟು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರತರಲಿಕ್ಕೆ ಯಾವುದು ಕೂಡ ಮಾಡ್ತಾ ಇಲ್ಲ. ಇದು ಬಹಳ ಆತಂಕಕಾರಿ. ಈಗ ಒಳ್ಳೆಯ ಒಬ್ಬ ಕಲಾವಿದನಿಗೆ ಅವನ ಕಲೆಗಳನ್ನ, ಚಿತ್ರಗಳನ್ನ ಬಿಡಿಸಿ ಅವನ ಜೀವನವನ್ನು ನಡೆಸಬಹುದು. ಒಬ್ಬ ಒಳ್ಳೆಯ ಹಾಡುಗಾರನಿಗೆ ಹಾಡು ಹಾಡುತ್ತಾನೆ, ಅವನು ಒಳ್ಳೆಯ ಹಾಡುಗಾರನಾಗಿ, ಒಳ್ಳೆಯ ಗಾಯಕನಾಗಿ ಅವನಿಗೆ ಒಳ್ಳೆಯ ರೀತಿಯ ದುಡ್ಡನ್ನು ಸಂಪಾದನೆ ಮಾಡಬಹುದು. ಇವತ್ತು ಬಹಳಷ್ಟು ಅವಕಾಶಗಳಿದೆ. ಕ್ರೀಡೆಯಲ್ಲಿ ಕೂಡ ಒಳ್ಳೆಯ ಕ್ರೀಡಾಪಟು ಆಗಿದ್ರೆ ಆ ಕ್ರೀಡೆಯಲ್ಲಿ ಅವನಿಗೆ ಅವಕಾಶಗಳು, ಸಾಕಷ್ಟು ಅವಕಾಶಗಳಿರ್ತದೆ. ಈ ರೀತಿಯಾಗಿ ಬೆಳೀಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ರು ಕೂಡ ಇವತ್ತು ನಮ್ಮ ಮಕ್ಕಳಿಗೆ, ಇವತ್ತು ನಮ್ಮ ಮಕ್ಕಳಿರ್ತಕ್ಕಂಥ ಕಲೆ ಪ್ರತಿಭೆಗೆ ಪೂರಕವಾದಂಥ ಶಿಕ್ಷಣ ಇವತ್ತು ಸಿಗ್ತಾ ಇಲ್ಲ ಎನ್ನುವಂಥ ಒಂದು ಸಂದರ್ಭದಲ್ಲಿ ನಾವು ಈ ರೀತಿಯ ಶಿಬಿರಗಳನ್ನ ಮಕ್ಕಳಿಗೆ ಮಕ್ಕಳ ಒಂದು ಸಂತಸ ಕಲಿಕಾ ಕಾರ್ಯಾಗಾರವನ್ನ ಮಾಡುವ ಮೂಲಕ ಇವತ್ತು ಮಕ್ಕಳಿಗೆ ಒಂದು ವೇದಿಕೆಯನ್ನ ನಾವು ಮಾಡಿಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಮಕ್ಕಳಲ್ಲಿ ಒಂದು ಜೀವನದ ಮೌಲ್ಯವನ್ನ ಕಲಿಸುವಂತ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಮಕ್ಕಳಿಗೆ ಮೌಲ್ಯವನ್ನ ಕಲಿಸುವಂಥದ್ದಂದ್ರೆ ಇವತ್ತು ಎಲ್ಲರೂ ಕೂಡ ನಾನು ಯಾರನ್ನ ಮಾದರಿಯಾಗಿ ಸ್ವೀಕರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಶ್ರೀಮಂತ ವ್ಯಕ್ತಿಗಳನ್ನ ಅವರು ಸ್ವೀಕರಿಸ್ತಾರೆ, ಅಥವಾ ಒಳ್ಳೊಳ್ಳೆ ಸೆಲೆಬ್ರಿಟಿಗಳನ್ನ ಅವರು ಅವರ ಮಾಡೆಲ್ಗಳಾಗಿ ಅವರು ಮಕ್ಕಳು ಆಯ್ಕೆ ಮಾಡುವಂತ ಒಂದು ಸಂದರ್ಭದಲ್ಲಿ ಜೀವನದ ಮೌಲ್ಯವನ್ನ ಕಲಿಸ್ತಕ್ಕಂಥ ನಮ್ಮ ತಂದೆ ತಾಯಿಗಳಿಗೆ, ತಂದೆ ತಾಯಂದಿರಿಗೆ ಗೌರವವನ್ನು ಕೊಡುವಂಥ, ನಮ್ಮ ದೊಡ್ಡ ಬಹಳ ಕಷ್ಟಪಟ್ಟು ಪರಿಶ್ರಮ ಪಟ್ಟು ಸಾಕ್ತಕ್ಕಂಥ ತಂದೆ ತಾಯಂದಿರಿಗೆ ಅವರು ಜೀವನವನ್ನು ಯಾವ ನಡೆಸ್ತಾ ಇದ್ದಾರೆ, ಅವರು ನಮ್ಮನ್ನು ಯಾವ ರೀತಿಯಲ್ಲಿ ಸಾಕ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ನಮ್ಮ ಮಕ್ಕಳ ನಮ್ಮ ಶಾಲೆಯ ಫೀಸನ್ನು ಕಟ್ಟಿ ಕಷ್ಟಪಟ್ಟು ದುಡಿದು ಕೆಲಸ ಮಾಡಿ ನಮ್ಮ ಮಕ್ಕಳನ್ನ ಸಾಕಿಸ್ತಾ ಇದ್ದಾರೆ, ಆ ರೀತಿಯ ಮೌಲ್ಯಗಳನ್ನ ಮಕ್ಕಳಿಗೆ ಕಲಿಸುವಂಥದ್ದು. ಅದರ ಜೊತೆಯಲ್ಲಿ ಇವತ್ತು ನಮಗೆ ಯಾರು ನಮ್ಮ ಮಾಡೆಲ್ಗಳಾಗಬೇಕು, ಯಾರು ನಮ್ಮ ಮಾದರಿ ವ್ಯಕ್ತಿಗಳಾಗಬೇಕು ಅನ್ನುವಂಥ ವಿಚಾರಗಳನ್ನ ಕೂಡ ನಾವು ಕ್ಯಾಂಪ್ಗಳಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಇವತ್ತು ಶಿಕ್ಷಣ ಅನ್ನುವಂಥದ್ದು ವ್ಯಾಪಾರದ ಸರಕಾಗಿದೆ. ಶಿಕ್ಷಣ ಯಾರಿಗೆ ಸಿಗ್ತದೆ ಅಂತ ಹೇಳಿದ್ರೆ ದುಡ್ಡಿದವರಿಗೆ ಮಾತ್ರ ಶಿಕ್ಷಣ, ದುಡ್ಡಿಲ್ಲದವರಿಗೆ ಶಿಕ್ಷಣ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಅದು ಮಾರಾಟದ ವಸ್ತುವಾಗಿದೆ. ಇವತ್ತು ಶಿಕ್ಷಣವನ್ನು ಮಾರಾಟದ ವಸ್ತು, ಈಗ ವ್ಯಾಪಾರದ ವಸ್ತು ಆದ ನಂತರ ಕೂಡ ಇವತ್ತು ಅದೆಷ್ಟೋ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಕಲಿತು ಡಿಗ್ರಿಯಾಗಿ ಹೊರಗೆ ಬಂದಂಥ ಮಕ್ಕಳಿಗೆ ಒಂದು ಸರಿಯಾದ ರೀತಿಯಲ್ಲಿ ನೌಕರಿಗಳಿಲ್ಲ. ಇವತ್ತು ಶಾಲಾ ಕಾಲೇಜುಗಳು ನಿರುದ್ಯೋಗಿಗಳನ್ನ ಸೃಷ್ಟಿ ಮಾಡುವಂಥ ಕಾರ್ಖಾನೆಗಳಾಗಿದೆ. BCom ಕಲಿತವರು ಕೂಡ ಇವತ್ತು ಪೈಂಟಿಂಗ್ ಕೆಲಸಕ್ಕೆ, ಬಾರ್ಮೆಂಡಿಂಗ್ ಕೆಲಸಕ್ಕೆ ಹೋಗುವಂಥ ಕೆಲಸ ಸಂದರ್ಭ ಬಂದಿದೆ. ಹಾಗಾಗಿ ಇವತ್ತು ಶಿಕ್ಷಣ ಅನ್ನುವಂಥದ್ದು ಯಾವಾಗ ವ್ಯಾಪಾರೀಕರಣ ಆಗಿದೆ, ಅಲ್ಲಿ ನಾನು ಹೇಳುವಂಥದ್ದು ಇದು, ಅದನ್ನೇ ಹೇಳಿದ್ರು ನಾನು. ನಮ್ಮ ಮಕ್ಕಳಿಗೆ ಒಳ್ಳೆಯ ಕಲೆಗಳನ್ನು ಮಾಡುವಂಥ, ಚಿತ್ರ ಬಿಡಿಸುವಂಥದ್ದು, ಹಾಡು ಹಾಡುವಂತಹ, ಕ್ರೀಡೆಯನ್ನ ಬೆಳೆಸುವಂತ ಕೆಲಸ ಮಾಡಿದ್ರೆ ಬಹುಶಃ ಇವತ್ತು ಅವರೆಲ್ಲರೂ ಕೂಡ ಆಫೀಸ್ಗಳಲ್ಲಿ ಬೇರೆ ಬೇರೆ ಕೈತುಂಬ ಸಂಬಳ ಬರುವಂತ ಕೆಲಸವನ್ನು ಹುಡುಕ್ತಾ ಇರಲಿಲ್ಲ. ಅವರು ಅವರದೇ ಆದಂತಹ ಪ್ರವೃತ್ತಿ ಏನಿತ್ತು ಅದನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡು ಜೀವನವನ್ನ ಸಾಗಿಸಬಹುದಾಗಿ. ಇವತ್ತು ಶಿಕ್ಷಣದ ಗುಣಮಟ್ಟ ಏನಿದೆ ಮತ್ತು ಶಿಕ್ಷಣದ ವ್ಯವಸ್ಥೆ ಏನಿದೆ ಅದು ಬದಲಾಗಬೇಕು. ಶಿಕ್ಷಣದ ಜೊತೆಯಲ್ಲಿ ಕೌಶಲ್ಯ, ಕಲೆ ಮತ್ತು ಕ್ರೀಡೆಯನ್ನು ಅಭಿವೃದ್ಧಿಪಡಿಸುವಂತಹ ನಿಟ್ಟಿನಂತ ಶಿಕ್ಷಣಗಳು ಬರಬೇಕಂತ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಊರ್ವ ಸ್ಟೋರ್ ಘಟಕದವರು ಇವತ್ತು ನಾವು ಪುಸ್ತಕ ವಿತರಣೆ ಮಾಡ್ತಾ ಇದ್ದೇವೆ. ಪುಸ್ತಕ ವಿತರಣೆ ಮಾಡುವ ಸಂದರ್ಭ ಏನಿದೆ, DYFI ಯಾವ ಕಾರ್ಯಕ್ರಮದಲ್ಲಿ ಪುಸ್ತಕ ವಿತರಣೆ ಬಡ ಮಕ್ಕಳಿಗೆ ಕೊಡುವಂಥದ್ದು, ನಾವಿದು ನಾವೊಂದು ಉದಾರತೆ, ನಮ್ಮದೊಂದು ಔದಾರ್ಯತೆ, ಅವರಿಗೆ ಪುಸ್ತಕವನ್ನ ಪಡೆದು ಖರೀದಿಸುವಂತ ಶಕ್ತಿ ಇಲ್ಲ ಅಂತ ಹೇಳಿ ನಾವು ಕೊಡುವಂಥದ್ದಲ್ಲ. ಅದು ಶಿಕ್ಷಣದ ವ್ಯವಸ್ಥೆಯನ್ನು ನಾವು ಅಣಕಿಸಿ ನಾವು ಕೊಡುವಂಥದ್ದು. ಶಿಕ್ಷಣ ಪ್ರತಿಯೊಬ್ಬರಿಗೆ ಸಿಗಬೇಕಾಗಿತ್ತು. ಪ್ರತಿಯೊಬ್ಬ ಬಡವರಿಗೆ ಮಕ್ಕಳಿಗೆ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕಾಗಿತ್ತು. ಯಾರು ಕೊಡಬೇಕಾಗಿತ್ತು? ಸರ್ಕಾರ ಕೊಡಬೇಕಾಗಿತ್ತು. ಈ ದೇಶದ ಸಂವಿಧಾನ ಹೇಳ್ತದೆ ಪ್ರತಿಯೊಂದು ಮಗುವಿಗೂ ಕೂಡ ಶಿಕ್ಷಣವನ್ನು ಕೊಡಬೇಕು, ಆ ಜವಾಬ್ದಾರಿ ಸರ್ಕಾರದ ಅಂತ ಹೇಳ್ತದೆ. ಸರ್ಕಾರದಂತಾದ್ರೆ ನಾವು ಇಲ್ಲಿ ಪುಸ್ತಕ ಕೊಡುವಂತ ಅವಶ್ಯಕತೆ ಇರಲಿಲ್ಲ. ಸರ್ಕಾರದ ಶಿಕ್ಷಣವನ್ನ ಕೊಡುವಂತ ಜವಾಬ್ದಾರಿ ಸರ್ಕಾರಕ್ಕಾಗಿದ್ರೆ ಇವತ್ತು SLC ಆದ ಮೇಲೆ ಮಕ್ಕಳು ನಾವೇನು ಮಾಡಬೇಕು, PUC ಆದ ಮಕ್ಕಳು ನಾವೇನು ಮಾಡಬೇಕು, ಯಾವ ಕಾಲೇಜಿಗೆ ಸೇರಬೇಕು ಅನ್ನುವಂತ ಬಹಳ ಗೊಂದಲದಲ್ಲಿದ್ದಾರೆ. ಮತ್ತು ಯಾವುದಾದ್ರೂ ಕಲಿಕೆಯನ್ನ ಕಲಿಬೇಕಾದ್ರೆ ಇವತ್ತು ಶಾಲೆ ಕಾಲೇಜುಗಳಿಲ್ಲ. ನಮ್ಮ ಮಂಗಳೂರಿನಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಬಡವರ ಮಕ್ಕಳು ಇಂಜಿನಿಯರ್ ಆಗುದು ಯಾವಾಗ? ಬಡವರ ಮಕ್ಕಳು ಡಾಕ್ಟರ್ ಆಗಬೇಡ, ಅವರ ಕನಸುಗಳು, ಡಾಕ್ಟರ್ ಆಗುವಂತ ಕನಸುಗಳು ಯಾವಾಗ ನನಸಾಗಬೇಕು? ಈ ನಿಟ್ಟಿನಲ್ಲಿ ನಾವು ಇವತ್ತು ಪುಸ್ತಕ ವಿತರಣೆ ಮಾಡುವಂಥದ್ದು ಇರ್ಬೋದು, ಶಿಕ್ಷಣವನ್ನ ಕೊಡಿಸುವಂತ ವಿಚಾರದಲ್ಲಿ ಸರ್ಕಾರದ ಜವಾಬ್ದಾರಿ ಇದೆ. ಸರ್ಕಾರ ಈ ದೇಶದ ಸಂವಿಧಾನ ಏನು ಹೇಳ್ತದೆ ಅದನ್ನು ಜಾರಿ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಯಾವುದೇ ರೀತಿ ಔದಾರ್ಯತೆ ಅಲ್ಲ, ಉದಾರತೆ ಅಲ್ಲ, ಇದು ಯಾವುದೇ ದಾನ ಧರ್ಮದ ರೀತಿಯಲ್ಲಿ ಮಾಡುವಂಥದ್ದಲ್ಲ. ಇದು ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಆ ಕೆಲಸವನ್ನ ಇವತ್ತು ಊರ್ವ ಸ್ಟೋರ್ ಘಟಕದವರು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಈ DYFI ನ ಊರ್ವ ಸ್ಟೋರ್ ಘಟಕದವರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಈ ಒಂದು ಶಿಬಿರದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಕೂಡ ನಿಮ್ಮ ಭವಿಷ್ಯ ಉಜ್ವಲ ಆಗಲಿ, ನೀವು ಒಳ್ಳೆಯ ಮುಂದಿನ ಜೀವನದಿಂದ ಒಳ್ಳೆಯದಾಗಲಿ ಮತ್ತು ನೀವು ನಿಮ್ಮ ತಂದೆ ತಾಯಿಯಂದಿರು ನಿಮಗೆ ಮಾದರಿಯಾಗಿ, ನೀವು ತಂದೆ ತಾಯಿಯಂದಿರನ್ನ ಮಾದರಿಯಾಗಿ ಪಡ್ಕೊಳ್ಳಿ. ಮಕ್ಕಳೇ, ನಿಮ್ಮ ತಂದೆ ತಾಯಿಯಂದಿರು ಬಹಳ ಕಷ್ಟಪಟ್ಟು ನಿಮ್ಮನ್ನ ಶಾಲೆಗೆ ಸೇರಿಸ್ತಾರೆ, ನಿಮಗೆ ಒಳ್ಳೆ ಬಟ್ಟೆಯನ್ನು ಖರೀದಿಸ್ತಾರೆ, ಹೊಟ್ಟೆ ತುಂಬ ತಿನ್ನಿಸ್ತಾರೆ. ಅವರು ಪಟ್ಟಂತಹ ಶ್ರಮ ಏನಿದೆ ಅದು ನಿಮ್ಮ ಜೀವನದ ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಮ್ಮ ತಂದೆ ನಮಗೆ ಶಾರುಖ್ ಖಾನು, ಸಲ್ಮಾನ್ ಖಾನು ಅಥವಾ ಐಶ್ವರ್ಯ ರೈ ಇನ್ನೊಬ್ರು ನಮಗೆ ಸೆಲೆಬ್ರಿಟಿ ಅಲ್ಲ. ನಮಗೆ ನಮ್ಮ ತಂದೆ ತಾಯಂದಿರು. ಅವರು ನಮಗೆ ಕಷ್ಟಪಟ್ಟು ದುಡಿದಿರೋದ್ರಿಂದ ನಾವಿವತ್ತು ನಡೆದಾಡ್ತಾ ಇದ್ದೇವೆ, ನಾವಿವತ್ತು ಬಟ್ಟೆ ಹಾಕ್ತಾ ಇದ್ದೇವೆ, ನಾವು ಹೊಟ್ಟೆಗೆ ತಿಂತಾ ಇದ್ದೇವೆ. ನಮ್ಮ ತಂದೆ ತಾಯಂದಿರನ್ನ ಪ್ರತಿಯೊಂದು ಸಲ ನೆನಪು ಸಂದರ್ಭದಲ್ಲೂ ಕೂಡ ನಾವು ನೆನಪಿಸಬೇಕು. ನಾವು ಎಷ್ಟು ದೊಡ್ಡದಾಗಿ ನಾಳೆ ಏನೋ ಆಗಿ ಆಗ್ಬೋದು ನಾವು, ಆದ್ರೆ ನಮ್ಮ ತಂದೆ ತಾಯಂದಿರನ್ನ ನಾವು ಪ್ರತಿನಿತ್ಯವೂ ಕೂಡ ಪೂಜಿಸುವಂತ ಒಂದು ನಮಗೆ ಯಾರಾದ್ರೂ ನಮ್ಮ ನಿಜವಾಗಿ ನಮ್ಮ ಕಣ್ಣೆದುರಿಗೆ ಸಿಗುವಂತ ದೇವರೇ ಆಗಿದ್ರೆ ನಮಗೆ ತಂದೆ ತಾಯಂದಿರು. ಅವರಿಗೆ ನಾವು ಕೈ ಮುಗಿಬೇಕು, ಅವರನ್ನು ನಾವು ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ಹಾಗಾಗಿ ನಮಗೆ ಎಲ್ಲಾ ರೀತಿಯಲ್ಲಿ ಕೂಡ ನಮಗೆ ತಂದೆ ತಾಯಂದಿರು ನಮಗೆ ಮುಖ್ಯವಾಗ್ತಾರೆ. ತಂದೆ ತಾಯಂದಿರು ನಮ್ಮ ಎಲ್ಲದಕ್ಕೂ ಅವರು ಮೊದಲ ಸ್ಥಾನದಲ್ಲಿ ನಿಲ್ಬೇಕಾಗ್ತದೆ. ಅವರೆಲ್ಲರಿಗೂ ಕೂಡ ನೀವು ಋಣಿಯಾಗಿರ್ಬೇಕು. ನಿಮ್ಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ ನೀವು ಋಣಿಯಾಗಿರ್ಬೇಕು. ನಿಮಗೆ ಶಾಲೆಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ಕಟ್ಟಿರ್ತಕ್ಕಂಥ ಈ ಸಂಘ ಸಂಸ್ಥೆಗಳೇನಿದೆ ಅವರಿಗೆ ನೀವು ಋಣಿಯಾಗಿರ್ಬೇಕು. ಮತ್ತು ಒಟ್ಟು ನಮ್ಮ ಎಲ್ಲಾ ಕಲಿಕೆಗಳು, ನಾವೆಲ್ಲ ವಿದ್ಯಾಭ್ಯಾಸಗಳು ಈ ಸಮಾಜಕ್ಕೆ ಅರ್ಪಣೆ ಆಗುವಂತ ರೀತಿಯಲ್ಲಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಗೆ ಕಲಿಯುವಂತ ಆಗಬೇಕು. ನಿಮ್ಮೆಲ್ಲರ ಭವಿಷ್ಯ ಒಳ್ಳೇದಾಗ್ಲಿ. ಈ ಶಿಬಿರಕ್ಕೆ ಕಳಿಸಿದಂತಹ ನಮ್ಮ ಪೋಷಕರೇನಿದ್ದಾರೆ ನಿಮಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಪ್ರೋತ್ಸಾಹವನ್ನ ಮಾಡ್ತಾ ಇದ್ದೀರಿ, ನಿಮ್ಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಎಲ್ಲ ಮಕ್ಕಳು ನಾವು ಇವತ್ತು ಸಮಾಜವನ್ನ ಕಟ್ತಕ್ಕಂತ ಮಕ್ಕಳನ್ನಾಗಿ ನಾವು ಬೆಳೆಸೋಣ. ಈ ಮಕ್ಕಳು ನಾಳೆ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನಕ್ಕೇರಿ ಈ ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಒಂದು ನಾಯಕತ್ವಕ್ಕೆ ಬರುವಂತಾಗ್ಲಿ ಅಂತ ನಾನು ಹಾರೈಸ್ತಾ, ಮತ್ತೊಮ್ಮೆ ಈ ಶಿಬಿರದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್.